ನಮಸ್ಕಾರ ರೀ, ಹೇಗಿದ್ದೀರಿ? ವಿಡಿಯೋಕ್ಕೆ ಒಂದು ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ. ಕಾಮೆಂಟ್ ಮಾಡೋದನ್ನು ಮರಿಬೇಡ್ರಿ. ನೋಡ್ರಿ, ನಮ್ಮ ಊರಾಗ ಮರ ನೆಟ್ವರ್ಕ್ ಪ್ರಾಬ್ಲಮ್ ಆಗಿ ಭಾಳ ಕಷ್ಟ ಆಗ್ಬಿಟ್ಟೈತ್ರಿ ಈಗ. ನಮಸ್ಕಾರ ರೀ, ಕಾಮೆಂಟ್ ಮಾಡಿರಿ.
ನಿಮ್ಮ ಕೋಳಿ ಫಾರಮ್ನಾಗ ಕೋಳಿಗಳಿಗೆ ಯಾವುದಾದ್ರೂ ಸಮಸ್ಯೆ ಇದ್ರೆ ಒಂದು ಕಾಮೆಂಟ್ ಮಾಡಿ, ಲೈಕ್ ಕೊಡೋದನ್ನು ಮರಿಬೇಡ್ರಿ. ಬಸವರಾಜ್ ಗವಳಿ ಅವರೇ, ಏನು ಮಾಡ್ತಾಯಿದ್ದೀರಿ? ಹಾಯ್, ಎಲ್ಲರಿಗೂ ನಮಸ್ಕಾರ. ಲೈಕ್ ಮಾಡಿರಿ, ಲೈಕ್ ಕೊಡ್ರಿ. ಹಾಗೆ ನನ್ನ ವಿಡಿಯೋಕ್ಕೆ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ನಿಮಗೂ ಕೋಳಿ ಫಾರಮ್ ಒಳಗೆ ಬೈಲರ್ ಕೋಳಿಗಳನ್ನ ಯಾವ ರೀತಿ ಸಾಕಾಣಿಕೆ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಿಮಗೂ ಮಾಹಿತಿ ಸಿಗ್ತೈತಿ. ನಾನು ನನ್ನ ಕೋಳಿ ಫಾರಮ್ನಾಗ ಯಾವ ರೀತಿ ಕೆಲಸ ಮಾಡ್ಕೊಂಡು ಅನ್ನೋದು ನಿಮಗೂ ಗುರ್ತಕತಿ. ಬಸವರಾಜ್ ಗೌಳಿ ಅವರೇ, ನಿಮ್ಮ ಕ್ವಶನ್ ಏನ್ರಿ? ಲವ್ಲಿಂದ ಹೋಗೇ ಬಿಟ್ರಲ್ರಿ. ನಮಸ್ಕಾರ, ಹಾಯ್, ನಿಮ್ಮ ಹೆಸರು ಏನ್ರಿ? ಹಾಗೆ ಒಂದು ಲೈಕ್ ಮಾಡಿ. ನೀವು ಕೋಳಿ ಬೈಲರ್ ಕೋಳಿ ಸಾಕಾಣಿಕೆ ಮಾಡೋರಿದ್ರೆ ನನ್ನ ಚಾನಲ್ಗೆ ಹೋಗಿ ವಿಸಿಟ್ ಮಾಡಿರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬನ್ರಿ, ಎಲ್ಲರೂ ಕುಂತ್ಕೊಂಡು ಮಾತಾಡೋಣ. ಮಂಜಾ ಡ್ಯೂಟಿ ಹಂಗಂದ್ರೆ ಏನ್ರಿ? ನಮಗೂ ಅರ್ಥ ಬಲ್ದ್ರಿ. ಬಸವರಾಜ್ ಗೌಳಿ ಅವರೇ, ಮಾಂಜಾ ಡ್ಯೂಟಿ ಅಂದ್ರೆ ಏನು ನಮಗೂ ಅರ್ಥ ಆಗ್ತಾ ಇಲ್ಲ. ಸರಿಯಾಗಿ ತಿಳ್ಕೊಂಡು ಒಂದು ಕಾಮೆಂಟ್ ಮಾಡ್ರಿ, ನಮಗೂ ಅರ್ಥ ಆಗುತ್ತೆ. ಮತ್ತೆ ನಮಸ್ಕಾರ, ನಿಮ್ಮ ಹೆಸರು ಏನು ಹೇಳ್ರಿ? ಹಾಯ್, ಲೈಕ್ ಮಾಡ್ರಿ ಒಂದು. ಹಾಗೆ ನನ್ನ ವಿಡಿಯೋಕ್ಕೆ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
ಮಂಗಲ ಡ್ಯೂಟಿ ಅಂದ್ರೆ ಏನು ರೀ? ಅರ್ಥ ಆಗ್ತಾ ಇಲ್ಲ ನನಗೆ. ಬಸವರಾಜ್ ಗೌಳಿ ಅವರೇ, ಮಂಗಲ ಡ್ಯೂಟಿ ಅಂದ್ರೆ ಏನು ರೀ ಅದು? ಅರ್ಥ ಆಗ್ತಾ ಇಲ್ಲ ನನಗೆ. ಕನ್ನಡದಾಗ ಇಲ್ಲ ಅಥವಾ ನಿಮ್ಗೆ ಬರೆಯುವ ಅಕ್ಷರದಾಗ ತಪ್ಪು ಬರ್ತಾ ಇದ್ದೀರಿ ನೋಡ್ರಿ. ಮಂಗಲ ಡ್ಯೂಟಿ ಅಂದ್ರೆ ನನಗೂ ಗುರ್ತಾಗ್ತಾ ಇಲ್ಲ. ನಿಮ್ಮ ರಿಪ್ಲೈ ಯಾವ ಕಾಮೆಂಟ್ ಹಾಕ್ತ ಹಾಕ್ಬೇಕನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ನಮ್ಮ ಕಡೂರು ಬಳ್ಳಾರಿ ಮನುಷ್ಯ ಇನ್ನೂ ಬಂದಿಲ್ಲ. ಏನು ಮಾಡ್ತಾ ಇದ್ದೀರಿ ಬಸವರಾಜ್ ಗೌಳಿ ಅವರೇ? ಲೈಕ್ ಮಾಡಿರಿ, ಒಂದು ಲೈಕ್ ಕೊಡ್ರಿ. ಹಾಗೆ ನನ್ನ ಚಾನೆಲ್ಗೆ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನೀವು ಬೈಲರ್ ಕೋಳಿ ಫಾರಮ್ ನಡೆಸ್ತಾ ಇದ್ರೆ, ಸಾಕಾಣಿಕೆ ಮಾಡಕ್ಕೆ ಕುಂತ್ರೆ, ಯಾವುದಾದ್ರೂ ಕುಂದು ಕೊರತೆ ಇದ್ರೆ ನಮಗೊಂದು ಕಮೆಂಟ್ ಮಾಡಿರಿ. ಹಾಗೆ ನನ್ನ ವಿಡಿಯೋಕ್ಕೆ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನ್ನ ವಿಡಿಯೋದಾಗ ನಮ್ಮ ಫಾರಮ್ ಒಳಗೆ ಯಾವ ರೀತಿ ನಾನು ಬೈಲರ್ ಕೋಳಿಗಳನ್ನ ಸಾಕಾಣಿಕೆ ಮಾಡಿದ್ದೇನೆ ಅನ್ನೋದು ನಿಮಗೂ ಗುರ್ತಾಕತಿ. ಮತ್ತು ಯಾರು ಇವರು? ಹೆಸರು ಒಂದು ಹೆಸರು ಮುಖಾಂತರ ಕಾಮೆಂಟ್ ಹಾಕ್ರಿ. ನಮ್ಮ ಬಳ್ಳಾರಿ ಹುಡುಗ ಬರ್ತಾ ಇಲ್ಲ ಇನ್ನೂ. ನಮಸ್ಕಾರ. ಯಾರೆಲ್ಲ ನನ್ನ ಲೈವ್ಗೆ ಬಂದಿದ್ದೀರಿ, ಏನಾದರೂ ಬೈಲರ್ ಕೋಳಿ ಸಾಕಾಣಿಕೆ ಮಾಡೋರಿದ್ರೆ ಏನಾದರೂ ಕಾಮೆಂಟ್ ಹಾಕ್ರಿ. ನಿಮ್ಮ ಫಾರಮ್ ಒಳಗೆ ಯಾವ ರೀತಿ ಏನಾದರೂ ಕುಂದು ಕೊರತೆ ಇದ್ರೆ.
ಹಾಯ್. ಹಾಗೆ ನನ್ನ ಚಾನೆಲ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಾ ಮಾಡುವಂಥ ವಿಡಿಯೋಗಳು ನಿಮಗೂ ಬರ್ತಾವೆ, ನಿಮ್ಮ ಫೋನಿಗೆ ಸೆಟ್ ಆಗ್ತಾವೆ. ಸೆಟ್ ಆದ್ರೆ ನೀವು ವಿಡಿಯೋದಾಗಿನ ವಿಷಯ ನಿಮಗೂ ಗುರ್ತಕತಿ. ಕೃಷಿ ಬಂದ ಅಂಥೇಳಿ ನನ್ನ ಚಾನಲ್ ಇದೆ ನೋಡ್ರಿ, ಆಶಾ ಫಾರ್ಮಿಂಗ್ ವಾಲ್ಗಾ ಯೂಟ್ಯೂಬರ್ ಅಂತ ಹೇಳಿ. ಹಾಯ್, ಲೈಕ್ ಮಾಡಿರಿ. ಏನಿದ್ರು ನಿಮ್ಮ ಸಮಸ್ಯೆ ಇದ್ರೆ ಕಾಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿರಿ. ಹಾಗೆ ನನ್ನ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಚಾನಲ್ನ. ಲೈವ್ಲಿಂದ ಹೋದ್ರು ಅನಿಸುತ್ತೆ. ಹ್ಞೂ ಯಾರು ಹೊಸಬ್ರು? ಹಾಂ, ನಮಸ್ಕಾರ ರೀ. ಹೇಗಿದ್ದೀರಿ? ಚೆನ್ನಾಗಿದ್ದೀರಿ? ನಾನಂತೂ ಚೆನ್ನಾಗದನ್ರಿ, ನೀವು ಅಂತೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಬೈಲರ್ ಕೋಳಿ ಸಾಕಾಣಿಕೆ ಮಾಡೋರಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಬೈಲರ್ ಕೋಳಿ ಸಾಕಾಣಿಕೆ ಮಾಡೋದು ಹೇಗೆ, ಯಾವ ರೀತಿ ಮಾಡ್ಬೇಕು ಅನ್ನೋದು ನಿಮ್ಗೆ ಗುರ್ತಾಕತ್ರಿ. ಇವರು ಹೋದ್ರ ಅನಿಸುತ್ತೆ ಲೈವ್ಲಿಂದ ನಮ್ಮ ಗೆಳೆಯರು, ಇನ್ನೊಬ್ಬ ಫ್ರೆಂಡು. ನಮಸ್ಕಾರ ರೀ, ನಿಮ್ಮ ಹೆಸರು ಏನು ರೀ? ಕಾಮೆಂಟ್ ಮುಖಾಂತರ ನಿಮ್ಮ ಹೆಸರು ಹಾಕಿದ್ರೆ ನಮ್ಗೆ ಗುರ್ತಾಕತ್ರಿ. ಲೈಕ್ ಮಾಡಿರಿ. ಹಾಗೆ ನನ್ನ ವಿಡಿಯೋಕ್ಕೆ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಆಶಾ ಫಾರ್ಮಿಂಗ್ ಅಲ್ಗಾ ಯೂಟ್ಯೂಬ್ನ. ನೀವು ಬೈಲರ್ ಕೋಳಿ ಸಾಕಾಣಿಕೆ ಮಾಡೋರಿದ್ರೆ ಅದ್ರಾಗ ಬರುವಂಥ ವಿಷಯಗಳು ನಿಮಗೂ ಅನ್ವಯ ಆಗ್ತತಿ ಅಂದ್ಕೊಂಡು. ಹಾಯ್, ಲೈಕ್ ಮಾಡಿರಿ. ಕಾಮೆಂಟ್ ಮುಖಾಂತರ ಯಾರು ನಿಮ್ಮ ಹೆಸರು ಹಾಕ್ರಿ, ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನನ್ನ ಚಾನಲ್ಗೆ ಹೋಗಿ ಆಶಾ ವಾಲ್ಗಾ ಯೂಟ್ಯೂಬ್ರನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬನ್ನಿರಿ ಮಾತಾಡೋಣ. ಏನಾದರೂ ಕುಂದು ಕೊರತೆ ಇದ್ರೆ.
ನಮಸ್ಕಾರ, ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿಪ್ಪ. ನಾನಂತೂ ಚೆನ್ನಾಗಿದ್ದೀನಿ. ನನ್ನ ಚಾನಲ್ಗೆ ಹೋಗಿ ನನ್ನ ಚಾನಲ್ನ ಆಶಾ ಫಾರ್ಮಿಂಗ್ ವಾಲ್ಗ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ನೀವು ಬೈಲರ್ ಕೋಳಿ ಸಾಕಾಣಿಕೆ ಮಾಡೋರಿದ್ರೆ ಅದ್ರಾಗ ಮಾಹಿತಿ ಸಿಗ್ತತಿ ಅಂತ ಅಂದ್ಕೊಂಡಿದ್ದೀನಪ್ಪ. ಒಂದು ಲೈವ್ಗೊಂದು ಲೈಕ್ ಮಾಡಿರಿ, ಹಾಗೆ ಇನ್ನೊಬ್ರಿಗೆ ಶೇರ್ ಮಾಡಿರಿ. ನಾ ಮಾಡುವಂಥ ವಿಡಿಯೋಗಳು ನಿಮ್ಗೆ ಇಷ್ಟ ಆದ್ರೆ ನನ್ನ ಚಾನಲ್ನ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಇವತ್ತು ನೋಡಿರಿ, ನಾನು ತೋಟದ ಕಡೆ ಬಂದ್ಬಿಟ್ಟೀನಿ ನೆಟ್ವರ್ಕ್ ಪ್ರಾಬ್ಲಮ್ಲಿಂದ. ಹೇಗಿದ್ದೀರಿ ಕಾಮೆಂಟ್ ಮುಖಾಂತರ ತಿಳಿಸ್ರಿ. ಹಾಗೆ ನನ್ನ ಚಾನಲ್ಗೆ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಯಾರಪ್ಪ ಇವರು ಹೋದರು, ಇವರು ಹೊತ್ತು ಹೋದರು. ಬಸವರಾಜ್ ಗೌಳಿ ಅವರು ಹೋದರು. ಟೈಮ್ ಇಲ್ಲ ಅನಿಸುತ್ತೆ ಅವ್ರಿಗೆ. ನಮ್ಮ ಬೆಳ್ಳಾರಿ ಗೆಳೆಯ ಒಬ್ಬ ಬರ್ತಾ ಇಲ್ಲ ಇನ್ನೂ. ನಮಸ್ಕಾರ ರೀ, ಹೇಗದೀರಿ? ಚೆನ್ನಾಗಿದ್ದೀರಿ? ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ. ಬೈಲರ್ ಕೋಳಿ ಸಾಕಾಣಿಕೆ ಮಾಡೋರಿದ್ರೆ ಏನಾದರೂ ನಿಮ್ಮ ಪ್ರಶ್ನೆ ಇದ್ದರೆ ಕಾಮೆಂಟ್ ಮುಖಾಂತರ ತಿಳಿಸಿ. ಯಾರು ಗೆಳೆಯರು ಯಾರು ಬರ್ತಾ ಇಲ್ಲ ಲೈವ್ಗೆ. ನಮಸ್ಕಾರ ರೀ, ನಿಮ್ಮ ಹೆಸರು ಏನು ರೀ? ಕಾಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಒಂದು ಲೈಕ್ ಮಾಡಿ. ನಿಮ್ಮ ಸಪೋರ್ಟು ನಮಗೆ ಮುಖ್ಯ ರೀ. ಗೆಳೆಯರು ಯಾರ್ಯಾರೆಲ್ಲ ನನ್ನ ಗೆಳೆಯರು ಇದ್ದೀರಿ, ನನ್ನ ಚಾನಲ್ಗೆ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆಶಾ ಫಾರ್ಮಿಂಗ್ ವಾಲ್ಗಾ ಯೂಟ್ಯೂಬ್ನ.
ನಮಸ್ಕಾರ, ಹೇಗಿದ್ದೀರಿ? ನಾನಂತೂ ಚೆನ್ನಾಗಿದ್ದೇನೆ ರೀ, ನೀವಂತೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋಕ್ಕೊಂದು ಲೈಕ್ ಮಾಡಿ, ಹಾಗೆ ನನ್ನ ವಿಡಿಯೋಕ್ಕೆ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬೈಲರ್ ಕೋಳಿ ಸಾಕಾಣಿಕೆ ಮಾಡೋರಿದ್ರೆ ಏನಾದರೂ ಕಾಮೆಂಟ್ ಮುಖಾಂತರ ಹೇಳಿ, ಏನಾದರೂ ಪರಿಹಾರ ಇದ್ದರೆ ಕಾಮೆಂಟ್ ಮುಖಾಂತರ ಹೇಳ್ತೀನಿ. ನಿಮ್ಮ ಹೆಸರು ಏನು ರೀ? ನಿಮ್ಮ ಹೆಸರು ತಿಳಿಸ್ರಿ. ನೀವು ಹೆಸರು ಹಾಕಲಿ, ಹೆಸರು ಮುಖ ಹೆಸರು ಕೊಡಲಿಲ್ಲ ಅಂದ್ರೆ ನಮಗೂ ಏನು ಗುರ್ತಾಗೋದಿಲ್ಲ ರೀ. ಕಾಮೆಂಟ್ ಮುಖಾಂತರ ಹೆಸರು ಹಾಕ್ರಿ. ಹಾಯ್, ಏನು ಮಾಡ್ತಾಯಿದ್ದೀರಿ? ನಿಮ್ಮ ಹೆಸರು ಏನು ರೀ? ಕಾಮೆಂಟ್ ಮುಖಾಂತರ ತಿಳಿಸ್ರಿ ನಿಮ್ಮ ಹೆಸರು ಏನು ಅನ್ನೋದು. ಹಾಗೆ ಒಂದು ಲೈಕ್ ಮಾಡಿರಿ. ಹೇಗಿದ್ದೀರಿ? ಚೆನ್ನಾಗಿದ್ದೀರಿ? ನಾನಂತೂ ಚೆನ್ನಾಗಿದ್ದೀನಪ್ಪ, ನೀವಂತೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಹಾಯ್, ಹೇಗಿದ್ದೀರಪ್ಪ? ಚೆನ್ನಾಗಿದ್ದೀರಿ? ಹಾಗೆ ನನ್ನ ವಿಡಿಯೋಕ್ಕೆ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಆಶಾ ಫಾರ್ಮಿಂಗ್ ಓಲ್ಗಾ ಯೂಟ್ಯೂಬರ್ನ. ನೀವು ಬೈಲರ್ ಕೋಳಿ ಸಾಕಾಣಿಕೆ ಮಾಡೋರಿದ್ರೆ ಎಲ್ಲ ಅದ್ರಾಗ ಸಂಬಂಧಪಟ್ಟ ವಿಡಿಯೋಗಳು ಅದಾವ್ರಿ. ನೀವು ನೋಡಿಕೊಂಡು ಫಾರಮ್ನ ಸ್ಟಾರ್ಟ್ ಮಾಡ್ಬೋದು. ಇಲ್ಲ ನೀವು ಕೋಳಿ ಸಾಕಾಣಿಕೆ ಮಾಡೋರಿದ್ರೆ ಅವುಗಳಿಗೆ ಯಾವ್ಯಾವ ಡಿಶಸ್ ಬರ್ತಾವೆ, ಯಾವ ರೋಗ ರುಜಿನ ಬರ್ತಾವೆ, ಅದನ್ನು ಪರಿಹಾರ ಮಾಡೋಕೆ ಔಷಧಿಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ. ಹಾಯ್, ಲೈಕ್ ಮಾಡೋ ಲೈಕ್ ಮಾಡಿರಿ ಒಂದು, ಹಾಗೆ ಕಮೆಂಟ್ ಮುಖಾಂತರ ನಿಮ್ಮ ಹೆಸರು ತಿಳಿಸ್ರಿ. ಹೆಸರು ಕಮೆಂಟ್ ಮುಖಾಂತರ ತಿಳಿಸ್ರಿ, ನೀವು ಯಾರು ಅನ್ನೋದು ನನಗೂ ಗುರ್ತಕತಿ. ಇವರು ಹೋದರು ಅನಿಸುತ್ತೆ ಯಾವುದೋ ಕೆಲಸದ ಮೇಲೆ. ಹಾಯ್, ಹೇಗಿದ್ದೀರಪ್ಪ? ಚೆನ್ನಾಗಿದ್ದೀರಿ? ನಿಮ್ಮ ಹೆಸರು ಏನು ರೀ? ನಿಮ್ಮ ಹೆಸರು ಕಾಮೆಂಟ್ ಮುಖಾಂತರ ಹೇಳ್ರಿ. ಯಾರು ಏನು ಕಾಮೆಂಟ್ ಮಾಡ್ತಾ ಇಲ್ಲ ನೀವು. ಹಾಗೆ ಒಂದು ಲೈಕ್ ಮಾಡಿ. ಹಾಯ್, ನಿಮ್ಮ ಹೆಸರು ಏನನ್ನೋದು ಗುರ್ತಾಗ್ತಾ ಇಲ್ಲ, ಕಾಮೆಂಟ್ ಮುಖಾಂತರ ನಿಮ್ಮ ಹೆಸರು ಹಾಕಿರಿ. ಹಾಗೆ ನನ್ನ ವಿಡಿಯೋಕ್ಕೆ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಯ್, ಹೆಸರು ಏನ್ರಿ ನಿಮ್ಮದು? ಕಮೆಂಟ್ ಮುಖಾಂತರ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡಿರಿ. ಹಾಗೆ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ ನನ್ನ ಚಾನಲ್ನ, ಆಶಾ ಫಾರ್ಮಿಂಗ್ ಆಲ್ಗಾ ಯೂಟ್ಯೂಬ್. ಇದ್ರಾಗ ಏನೇನು ವಿಷಯಪ್ಪ ಅದಾವಪ್ಪ ಅನ್ನೋದು ನಿನಗೂ ನಿಮಗೂ ಗುರ್ತಾಕತ್ರಿ. ಬೈಲರ್ ಕೋಳಿ ಸಾಕಾಣಿಕೆ ಮಾಡೋರಿಗೆ ಏನಿದ್ರು ನಿಮ್ದು ಸಮಸ್ಯೆ ಇದ್ರೆ ಕಮೆಂಟ್ ಮುಖಾಂತರ ತಿಳಿಸಿ.
ಹಾಯ್, ನಿಮ್ಮ ಹೆಸರು ಏನು ರೀ? ಏನು ಕಾಮೆಂಟು ಮಾಡ್ತಾ ಇಲ್ಲ. ಕಾಮೆಂಟ್ ಮಾಡಿದ್ರೆ ನಿಮ್ಮ ಹೆಸರು ಏನದು ನಮಗೂ ಗುರ್ತಾಕತ್ರಿ. ಹಾಗೆ ಒಂದು ಲೈಕ್ ಮಾಡಿರಿ. ಹಾಗೆ ನನ್ನ ಚಾನಲ್ಗೆ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ನಮಸ್ಕಾರ ರೀ, ಹೇಗದಿರಿ? ಚೆನ್ನಾಗಿದ್ದೀರಿ? ಏನ್ರಿಪ್ಪ ನಿನ್ನ ಹೆಸರು? ಕಾಮೆಂಟ್ ಮುಖಾಂತರ ಹಾಕ್ರಿ, ಆಗ ಒಂದು ಲೈಕ್ ಮಾಡಿರಿ. ನಿಮ್ಮ ಬೈಲರ್ ಕೋಳಿ ಸಾಕಾಣಿಕೆ ಮಾಡೋರು ಇದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಆ ವಿಡಿಯೋದಾಗಿನ ವಿಷಯ ನಿಮಗೂ ಗುರ್ತಾಕತ್ರಿ. ನಿಮ್ಮ ಸಪೋರ್ಟ್ಲಿಂದ ನಮ್ಗೆ ಇಲ್ಲಿವರೆಗೂ ಬಂದೇವ್ರಿ. ನಿಮ್ಮ ಸಪೋರ್ಟ್ ಮುಖ್ಯ ನಮ್ಗೆ. ಹಾಯ್, ಲೈಕ್ ಮಾಡಿರಿ, ಹಾಗೆ ಒಂದು ಕಮೆಂಟ್ ಮುಖಾಂತರ ನಿಮ್ಮ ಹೆಸರು ಹಾಕ್ರಿ. ಹೇಗದಿರಿ? ಚೆನ್ನಾಗಿದ್ದೀರಿ? ನಿಮ್ಮ ಹೆಸರು ಏನು ರೀ? ಕಾಮೆಂಟ್ ಮುಖಾಂತರ ತಿಳಿಸ್ರಿ. ಆಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಏನಿದ್ರು ಕಾಮೆಂಟ್ ಮುಖಾಂತರ ತಿಳಿಸಿ. ಬೈಲರ್ ಕೋಳಿ ಸಾಕಾಣಿಕೆ ಮಾಡೋರಿದ್ರೆ ಅವುಗಳಿಗೆ ಏನರ ಪ್ರಾಬ್ಲಮ್ ಇದ್ದರೆ, ರೋಗ ಇದ್ದರೆ, ಯಾವ ರೋಗ ಐತೆ ಅನ್ನೋದ್ರ ಬಗ್ಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ಅದಕ್ಕೆ ಏನಪ್ಪ ಪರಿಹಾರ ಅನ್ನೋದ್ರ ಬಗ್ಗೆ ನಾವು ನಮ್ಮ ನಮ್ಗೆ ಗುರ್ತಿದ್ದಷ್ಟು ನಾವು ಹೇಳುವಂಥ ಪ್ರಯತ್ನ ಮಾಡ್ತೀವಿ.